ಎಲ್ಲ P D O ಆಕಾಂಕ್ಷಿಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ಕಲ್ಯಾಣ ಕರ್ನಾಟಕ ಭಾಗದ ದಿನಾಂಕ ಹದಿನೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ P D O ಪರೀಕ್ಷೆಯಲ್ಲಿ ಕೇಳಲಾದ ಮಾನಸಿಕ ಸಾಮರ್ಥ್ಯ ಹಾಗೂ ಕೆಲವೊಂದು ವಿಜ್ಞಾನ ತಂತ್ರಜ್ಞಾನ ಪ್ರಶ್ನೆಗಳಿಗೆ ಹಾಗೂ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ಈ ಒಂದು ಪ್ರಶ್ನೆಗಳನ್ನು ನನ್ನ ಒಂದು ವಿಡಿಯೋದಲ್ಲಿ ಸೇರಿಸ್ಕೊಂಡು ನಿಮಗೆ ವಿವರಣಾತ್ಮಕ ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಏನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಮಾಡಿ ತಿಳ್ಕೊಳ್ಳಿ. ಹಾಗೆ ನಾನು ಎಲ್ಲಾದರೂ ತಪ್ಪಿದರೂ ದಯವಿಟ್ಟು ತಿಳಿಸಿ, ಯಾಕಂದರೆ ನಾನೇ ಫೈನಲ್ ಅಲ್ಲ. ಸೊ ನಿಮ್ಮ ಉತ್ತರನೂ ಬೇರೆ ಉತ್ತರ ಇದ್ದರೂ ಸಹ ಅದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಈ ವಿಡಿಯೋದಿಂದ ಎಲ್ಲರೂ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಮೊದಲನೇದಾಗಿ ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಪ್ರಶ್ನೆಗಳನ್ನು ತಗೊಳ್ತಾ ಇದ್ದೀನಿ. ಯಾಕಂದರೆ ಕನ್ನಡದಲ್ಲಿ ಏನಾದರೂ ನಮಗೆ ಅರ್ಥವಾಗದಿದ್ದರೆ ಇಂಗ್ಲೀಷ್ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಇಂಗ್ಲೀಷನ್ನೇ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿರೋದ್ರಿಂದ ಕನ್ನಡದಲ್ಲಿ ತಪ್ಪಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಇಂಗ್ಲೀಷ್ ಕ್ವಶನ್ ಫೈನಲ್ ಆಗಿರುತ್ತೆ. ಅದನ್ನು ಎಲ್ಲ ಆಕಾಂಕ್ಷಿಗಳು ಗಮನ ಹರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಸೊ ಮೊದಲಿಗೆ ಕನ್ನಡದಲ್ಲಿ ಓದ್ಕೊಳ್ಳೋಣ. P T V R M D K ಮತ್ತು ಡಬ್ಲ್ಯೂ ರವರುಗಳು ಮಧ್ಯಕ್ಕೆ ಮುಖ ಮಾಡಿ ವೃತ್ತಾಕಾರದ ಒಂದು ಮೇಜಿನ ಸುತ್ತ ಕುಳಿತುಕೊಂಡಿದ್ದಾರೆ. ನೋಡಿ, ಒಟ್ಟು ಎಷ್ಟು ಜನ ಇದ್ದಾರೆ? ಮೂರು, ಆರು, ಎಂಟು ಜನ ಇದ್ದಾರೆ. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದೊಂದು ರೌಂಡ್ ಟೇಬಲಲ್ಲಿ ಮಧ್ಯಭಾಗದಲ್ಲಿ ಮುಖ ಮಾಡಿ ಕೂತಿದ್ದಾರೆ ಅಂತ ತಿಳ್ಕೊಳ್ಳೋಣ ನಾವು. ಮೊದಲಿಗೆ ವಿ ಯು ಟಿನ ಎಡಕ್ಕೆ ಎರಡನೆಯವನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾವು ಒಂದೊಂದಾಗಿ ಪಾಯಿಂಟ್ಸ್ ಮಾಡ್ಕೋತಾ ಹೋಗೋಣ. ಸೊ ಏನಾಗ್ತಾ ಇದ್ದಾನೆ? ಟೀಯ ಎಡಗಡೆ ವಿ ಇದ್ದಾನೆ. ಎಷ್ಟನೇಯವನಾಗಿದ್ದಾನೆ? ಎರಡನೆಯವನಾಗಿದೆ. ಸೊ ಇದು ಒಂದನೇಯವನು, ಇನ್ನು ಎರಡನೇಯವನು. ಗೊತ್ತಾಯ್ತಾ? ಟೀಯ ಎಡಗಡೆ ಎರಡನೇಯವನಾಗಿ ವಿ ಇದ್ದಾನೆ. ನೆಕ್ಸ್ಟ್ ಟಿ ಯು ಎಮ್ನ ಬಲಕ್ಕೆ ನಾಲ್ಕನೆಯವನಾಗಿದ್ದಾನೆ. ಸೊ ಮತ್ತೊಂದೇನು ಹೇಳ್ತಾ ಇದ್ದಾರೆ? ಟಿ ಯು ಎಮ್ನ ಬಲಕ್ಕೆ. ಸೊ ಎಮ್ ಇಲ್ಲಿದ್ದಾನೆ. ಸೊ ಅವನ ಬಲಕ್ಕೆ ಒಂದು, ಎರಡು, ಮೂರು, ನಾಲ್ಕು. ಅವನು ಮುನ್ ಇಲ್ಲಿ ಮಧ್ಯದಲ್ಲಿ ಮುಖ ಮಾಡಿ ನಿಂತು ಕೂತಿದ್ದಾನೆ. ಹಾಗಾಗಿ ಅವನ ಬಲಗೈ ಈ ಕಡೆ ಇದೆ. ಬಲದಿಂದ ನಾಲ್ಕನೆಯವನಾಗಿ ಟಿ ಇದ್ದಾನೆ. ಸೊ ಈಗ ಎರಡು ಪಾಯಿಂಟ್ಸ್ ಮುಗೀತು ನಮಗೆ.
ಡಿ ಮತ್ತು ಪಿ ಅವರು ಟಿನ ನಂತರದ ಪಕ್ಕದವರಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಆಮೇಲೆ ನೋಡೋಣ. ಡಿ ಯು ಪಿನ ಬಲಭಾಗಕ್ಕೆ ಮೂರನೆಯವನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸೊ ಪಿಯ ಬಲಭಾಗಕ್ಕೆ ಮೂರನೇ ಅಂದರೆ ಇಲ್ಲೇ ಸಿಗುತ್ತೆ ನಮಗೆ, ಮತ್ತು ಇಲ್ಲೇ ಸಿ ಹಿಡ್ಕೊಂಡ್ರೆ ಒಂದೆರಡು ಮೂರನೇ ಎಂ ಬರ್ತಾ ಇದೆ. ಹಾಗಾಗಿ ನಮಗೆ ಇದು ಸರಿಯಾದ ಜಾಗ ಅನಿಸ್ಕೊಂಡು ಇಲ್ಲಿ ನಿಂತರೆ ಮೂರನೇವನಾಗಿ ಡಿ ಸಿಗತ್ತೆ. ಹಾಗಾಗಿ ಇದನ್ನು ಮೊದಲು ಬರ್ಕೊಂಡಾಯ್ತು ನಾವು. ನೆಕ್ಸ್ಟ್ ಡಬ್ಲ್ಯೂ ಯು ಪಿಯ ನಂತರದ ಪಕ್ಕದವನಲ್ಲ, ಅದು ಆಮೇಲೆ ನೋಡೋಣ. ಪಿ ಯು ಕೆನ ನಂತರದ ಎಡಭಾಗದಲ್ಲಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಯ ಇವನು ಈ ಕಡೆ ಮುಖ ಮಾಡ್ಕೊಂಡು ನಿಂತಿದ್ದಾನೆ, ಕೆಯ ಎಡಭಾಗದಲ್ಲಿ ಪಿ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈಗ ಉಳಿದವರು ಯಾರು? ಈಗ ಉಳಿದವರು ಡಬ್ಲ್ಯೂ ಮತ್ತು ಆರ್. ಸೊ ಇಲ್ಲಿಗೆ ನಮ್ಮದು ಯಾರ್ಯಾರು ಎಲ್ಲೆಲ್ಲಿ ಕೂತಿದ್ದಾರೆ ಅಂತ ನಮಗೆ ಒಂದು ಐಡಿಯಾ ಸಿಕ್ಕಿದೆ. ಈಗ ಪ್ರಶ್ನೆಗಳಿಗೆ ಉತ್ತರಿಸೋಣ. ಕೆನ ಎಡಭಾಗಕ್ಕೆ ಎರಡನೆಯವರಾಗಿ ಯಾರಿದ್ದಾರೆ ಅಂತ ಹೇಳ್ತಿದ್ದಾರೆ. ಕೆಯ ಎಡಭಾಗ ಇದು, ಒಂದನೆಯವನು ಪಿ ಇದ್ದಾನೆ, ಎರಡನೆಯವನು ಆರ್ ಇದ್ದಾನೆ. ಹಾಗಾಗಿ ಹಾಗಾಗಿ ನಮ್ಮ ಸರಿಯಾದ ಉತ್ತರ ಯಾವುದಿದೆ ಅಂದರೆ ಆರ್. ಹಾಗೆ ವಿನ ನಂತರದ ಅಥವಾ ಹತ್ತಿರದ ಎರಡನೇ ಎಡಕ್ಕೆ ಯಾರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಿಯ ಎಡಕ್ಕೆ ನೋಡಿ, ವಿ ಈ ಕಡೆ ಕೂತಿದ್ದಾನೆ ಮುಖ ಮಾಡಿ. ಸೊ ಒಂದು ಎರಡು, ವಿಯ ನಂತರದ ಹತ್ತಿರದ ಎಡಕ್ಕೆ ಯಾರಿದ್ದಾರೆ ಅಂತ ಹೇಳ್ತಾರೆ. ಎಡಕ್ಕೆ ಅಂತ ಹೇಳ್ತಾ ಇದ್ದಾರೆ, ವಿಯ ನಂತರ ಎಡಕ್ಕೆ ಎಂ ಇದ್ದಾನೆ. ಸೊ ಹಾಗಾಗಿ ನಮ್ಮ ಉತ್ತರ ಎಂ. ಎಲ್ಲರಿಗೂ ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ಗುಪ್ತ ಭಾಷೆಯಲ್ಲಿ ರೇಡಿಯೇಟನ್ನು zero three four five three seven nine ಅಂತ ಬರ್ಕೋತೀವಿ. ಹಾಗೆ ಜೀನಿಯಸ್ಸನ್ನು ಈ ರೀತಿ ಬರ್ಕೋತೀವಿ. ಸೊ ಇವೆರಡನ್ನ ಮ್ಯಾಚ್ ಮಾಡಿಬಿಟ್ಟು ನಾವು ರಿಸೈನನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋಣ. ಈಗ ವಿದ್ಯಾರ್ಥಿಗಳಿಗೆ ನೋಡಿ, ಆರ್ ನೋಡಿ, ಆರ್ ಕೆಳಗಡೆ ಯಾವ ಸಂಖ್ಯೆ ಇದೆ? ಸೊ ಝೀರೋ ಇದೆ. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಝೀರೋ ಬರ್ಕೊಳ್ಳೋಣ. ಸೊ ಆರ್ನ ಝೀರೋ ಸಿಕ್ತು ನನಗೆ. ನೆಕ್ಸ್ಟ್ ಎ ಕೆಳಗಡೆ ಯಾವುದಿದೆ? ತ್ರೀ ಇದೆ. ಸೊ ನಮಗೆ ಬೇಕಾಗಿರೋದು ಇ. ಸೊ ಇ ಕೆಳಗಡೆ ಯಾವುದಿದೆ? ನೈನ್ ಇದೆ. ನೈನ್ ಬರ್ಕೊಂಡೆ. ಆಮೇಲೆ ಎನ್ ಸಾರಿ ಎಸ್ ಎಸ್ ಕೆಳಗಡೆ ಯಾವುದಿದೆ ನೋಡಿ ಹುಡುಕಿ ಇಲ್ಲಿ. ಎಸ್ ಕೆಳಗಡೆ ಏಯ್ಟ್ ಇದೆ. ಸೊ ಹಾಗಾಗಿ ಏಯ್ಟ್ ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ I I ಕೆಳಗಡೆ ಯಾವುದಿದೆ ನೋಡಿ, ಐ ಕೆಳಗಡೆ ಫೈ ಇದೆ ನೋಡಿ, ಇಲ್ಲೂ ಸಹ ಫೈ ಇದೆ, ಇಲ್ಲೂ ಫೈ ಇದೆ. ಹಾಗಾಗಿ ಐ ಕೆಳಗಡೆ ಫೈವ್ ಬರ್ಕೊಳ್ಳೋಣ. ನೆಕ್ಸ್ಟ್ ಜಿ, ಜಿ ಕೆಳಗಡೆ ಯಾವುದಿದೆ? ಒಂದಿದೆ. ಹಾಗಾಗಿ ಒಂದು ಬರ್ಕೊಳ್ಳೋಣ. ಹಾಗೆ ಎನ್ ಕೆಳಗಡೆ ಎರಡಿದೆ. ಸೊ ನಮ್ಮ ಸರಿಯಾದ ಉತ್ತರ ಝೀರೋ ಒಂಬತ್ತು ಎಂಟು ಐದು ಒಂದು ಎರಡು ಆಗಿರುತ್ತೆ.
ಗಡಿಯಾರ ಒಂದರಲ್ಲಿ ಹತ್ತು ಮೂವತ್ತು ಆದಾಗ ನಿಮಿಷದ ಮುಳ್ಳು ವಾಯುವ್ಯ ದಿಕ್ಕನ್ನು ಪ್ರತಿನಿಧಿಸಿದರೆ ಗಂಟೆಯ ಮುಳ್ಳು ಯಾವ ದಿಕ್ಕನ್ನು ಪ್ರತಿನಿಧಿಸುತ್ತದೆ? ಇಲ್ಲಿ ನಮಗೆ ದಿಕ್ಕುಗಳ ಬಗ್ಗೆ ಕಲ್ಪನೆ ಇರಬೇಕು. ದಿಕ್ಕುಗಳ ಬಗ್ಗೆ ಗೊತ್ತಿಲ್ಲ, ಇದಕ್ಕೆ ಉತ್ತರ ನೀಡಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಮೇನ್ ಏನು ದಿಕ್ಕು ಗೊತ್ತಿರುತ್ತೆ? ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಗೊತ್ತಿರುತ್ತೆ. ಆದರೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಎಲ್ಲಿದೆ ಅಂತ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಬರ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಸೊ ಹಾಗೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಅಲ್ಲಿ ಏನು ಹೇಳ್ತಾ ಇದ್ದಾರೆ, ಹತ್ತು ಮೂವತ್ತಾಗಿದೆ ಅಂತೆ. ಸೊ ಹತ್ತು ಮೂವತ್ತಾದಾಗ ಇದು ಗ ನಿಮಿಷದ ಮುಳ್ಳು, ಇದು ತಾಸಿನ ಮುಳ್ಳು, ಗೊತ್ತಾಯ್ತಾ? ಹತ್ತರ ಮೂವತ್ತಂದರೆ ಹತ್ತು ಮತ್ತು ಹನ್ನೊಂದರ ನಡುವೆ ಇರ್ತದೆ. ಸೊ ಮೂವತ್ತಾದಾಗ ಹತ್ತು ಮೂವತ್ತಂದರೆ ಆರಕ್ಕೆ ಇರ್ತದೆ. ಸೊ ಇಲ್ಲಿ ಅವ್ರೇನು ಹೇಳ್ತಾ ಇದ್ದಾರೆ, ವಾಯುವ್ಯ ದಿಕ್ಕನ್ನು ನಿಮಿಷದ ಮುಳ್ಳು ಅಂದರೆ ನಿಮಿಷದ ಮುಳ್ಳು ವಾಯುವ್ಯ ಇದೆ ಅಂದರೆ, ಸೊ ನಾವೀಗ ಇಲ್ಲಿ ನಾ ಏನು ಹೇಳಿದೆ, ಪೂರ್ವ ಬಲಗಡೆ, ಪಶ್ಚಿಮ ಕೆಳ ಎಡಗಡೆ, ಕೆಳಗಡೆ ಅಂತ ಮಾಡ್ಕೊಂಡಿದ್ದೆ. ಆದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ನಿಮಿಷದ ಮುಳ್ಳಿಗೆ ವಾಯುವ್ಯ ದಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಆ ವಾಯುವ್ಯ ದಿಕ್ಕಿಗೆ ಅನುಗುಣವಾಗಿ ನಾವು ಬರ್ಕೋಬೇಕು. ನೋಡಿ ಇಲ್ಲಿ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಈ ರೀತಿ ಆಗತ್ತೆ. ಹಾಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ, ಗಂಟೆಯ ಮುಳ್ಳು ಯಾವ ದಿಕ್ಕನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಗಂಟೆಯ ಮುಳ್ಳು ಪೂರ್ವ ದಿಕ್ಕನ್ನು ಪ್ರತಿನಿಧಿಸ್ತದೆ. ನೆಕ್ಸ್ಟ್, ಎ ಮತ್ತು ಬಿ ಸಹೋದರರು, ಸಿ ಮತ್ತು ಡಿ ಸಹೋದರಿಯರು ದರಿಯರು, ಎ ಅವರ ಮಗ ಡಿ ಸ ಈ ರೀತಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವೇನು ಮಾಡೋಣ, ಸಂಬಂಧವನ್ನು ಸರಿ ಬರ್ಕೊಳ್ಳೋಣ. ಎ ಮತ್ತು ಬಿ ಸಹೋದರರು ಅಂತ ಇದ್ದಾರೆ. ಸೊ ಅಣ್ಣ ತಮ್ಮ, ಒಬ್ಬ ಅಣ್ಣ ಆಗಿರ್ತಾನೆ, ಒಬ್ಬ ತಮ್ಮ ಆಗಿರ್ತಾನೆ. ಆಮೇಲೆ ಏನು ಹೇಳಿದ್ದಾರೆ, ಎ ಅವರ ಮಗ ಡಿಯ ಸಹೋದರ ಮತ್ತು ಸಿ ಮತ್ತು ಡಿ ಸಹೋದರಿಯರು ಅಂತ ಹೇಳಿದ್ದಾರೆ. ಸೊ ಅಕ್ಕ ತಂಗಿ ಅಂತ ಬರ್ಕೊಂಡಿದ್ವಿ. ಸೊ ಇಲ್ಲಿ ಎಗೆ ಡಿಯನ್ನು ಲಿಂಕ್ ಮಾಡಿದ್ದಾರೆ. ಏನು ಮಾಡಿದ್ದಾರೆ, ಎ ಅವರ ಮಗ ಡಿಯ ಸಹೋದರ ಅಂತ ಹೇಳ್ತಾ ಇದ್ದಾರೆ. ಸೊ ಎಯ ಮಗ ಡಿಯ ಸಹೋದರ ಅಂದರೆ ಡಿ ಇಲ್ಲಿ ಹುಡುಗಿ, ಎ ಏನು ಮಗ ಅಂದರೆ ಗಂಡು ಆಯಿತು. ಹಾಗಾಗಿ ಗಂಡು ಮತ್ತು ಈ ಹುಡುಗಿ ಅಂದರೆ ಇವನ ಇವರಿಬ್ಬರು ಅಕ್ಕ ತಮ್ಮನೋ ಅಥವಾ ಅಣ್ಣ ತ ತಂಗಿನೋ ಆಗಿರ್ತಾರೆ. ಹಾಗಾದರೆ ಇವರೂ ಸಹ ಇವರಿಗೆ ಸಹೋದರರಂದಮೇಲೆ ಇವರ ಮಕ್ಕಳೇ ಆಯಿತು, ಹೌದಲ್ವಾ? ಹಾಗಾದರೆ ಇವರ ಮಕ್ಕಳು ಇವರಾದರೆ ಇವರ ಬ್ರದರ್ ಏನಾಗಬೇಕು, ಚಿಕ್ಕಪ್ಪ ಆಗಬೇಕು. ಇಲ್ಲಿ ದೊಡ್ಡಪ್ಪ ಅನ್ನೋ ಆಪ್ಷನ್ ಇಲ್ಲ. ಸೊ ಹಾಗಾಗಿ ದೊಡ್ಡಪ್ಪ ಚಿಕ್ಕಪ್ಪ ಅಂಕಲ್ ಅಂತಲೇ ಕರೀತಾರೆ. ಹಾಗಾಗಿ ಇಲ್ಲಿ ಆಪ್ಷನಲ್ಲಿ ಚಿಕ್ಕಪ್ಪ ಇರೋದ್ರಿಂದ ಸೊ ಇಲ್ಲಿ ನಮ್ಮ ಉತ್ತರ ಫಸ್ಟ್ ಒನ್ ಯಾವುದು, ಅಂಕಲ್.
Which is the first state to establish State Council for Science and Technology in the country? So ಇದಕ್ಕೆ ಉತ್ತರವಾಗಿ ನಾನು ಈಗಾಗಲೇ ಕೊಟ್ಟಿದ್ದೀನಿ. The Karnataka State Council for Science and Technology was one of the first state council for science and technology in India, established nineteen seventy five. So ಇದು ಮೊಟ್ಟ ಮೊದಲ ವಿಜ್ಞಾನ ಮತ್ತು ತಂತ್ರಜ್ಞಾನ ಕೌನ್ಸಿಲಿಂಗ್ ಕೌನ್ಸಿಲ್ ಆಗಿದೆ. ಸೊ ಇದ್ರದ್ದು ಟ್ರೇಡ್ ಮಾರ್ಕ್ ಈ ರೀತಿ ಇದೆ ನೋಡಿ. ಸೊ ಹಾಗಾಗಿ ನಮ್ಮ ಉತ್ತರ ಯಾವುದು? ಕರ್ನಾಟಕ. ಸೊ ಇದು ಫಸ್ಟ್ ಸ್ಟೇಟ್ ಎಸ್ಟಾಬ್ಲಿಷ್ ಮಾಡಿರೋದು. ಸೊ ಅರವತ್ತೊಂಬತ್ತನೇ ಪ್ರಶ್ನೆಗೆ ಹೋಗೋಣ. The network that connects government offices across the state ಅಂತ ಹೇಳ್ತಿದ್ದಾರೆ. ಸೊ ಆಲ್ ಓವರ್ ಕರ್ನಾಟಕ ಸ್ಟೇಟಲ್ಲಿ ನೆಟ್ವರ್ಕ್ ಕನೆಕ್ಟ್ ಮಾಡಿದೆ. ಹಾಗಾಗಿ ಇದು ಲೋಕಲ್ ಅಂತೂ ಅಲ್ಲ, wide area, state wide area ಅಂತ ಹೇಳ್ತಿದ್ದಾರೆ. ನೋಡೋಣ ಮೂರನೇ ಆಪ್ಷನ್ ನೋಡುವ. ಸ್ಟೇಟ್ ಮೆಟ್ರೋಪಾಲಿಟನ್ ಏರಿಯಾ ಅಂತ ಇದೆ. ಅಂದರೆ ಮೆಟ್ರೋಪಾಲಿಟನ್ ಏರಿಯಾ ಅಂದರೆ ಮುನ್ಸಿಪಾಲ್ಟಿ ಏರಿಯಾ ಮಾತ್ರ ಅಂತ ತಿಳ್ಕೊಳ್ಳೋಣ. ಸ್ಟೇಟ್ ವರ್ಚುವಲ್ ಏರಿಯಾ ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲ ನೋಡಿದಾಗ state wide area, wide area ಆದ್ದರಿಂದ ಎಲ್ಲ ಸ್ಟೇಟಿನ ವೈಡ್ ಅನ್ನೋ ಒಂದು ಇದ್ರ ಪ್ರಕಾರನೂ ಮಾಡಿ ನಾವು ಊಹೆ ಮಾಡಿಬಿಟ್ಟು ನಾವು ಇದು ಉತ್ತರ ಸರಿ ಇದೆ ಅಂತ ಹೇಳ್ಬೋದು. ಎಪ್ಪತ್ತನೇ ಪ್ರಶ್ನೆ, Which among the following Google products allows you to perform survey online ಅಂತ ಹೇಳ್ತಾ ಇದ್ದಾರೆ. ಸೊ ಕ್ವಿಝನ್ನು ಮಾಡ್ಬೋದು ನಾವು ಇದರಲ್ಲಿ, ಸರ್ವೆನೂ ಮಾಡ್ಬೋದು. ಗೂಗಲ್ ಫಾರ್ಮ್ಸ್ ಸರಿಯಾದ ಉತ್ತರ ಗೂಗಲ್ ಫಾರ್ಮ್ಸ್ ಇದೆ. ಸೊ ಇದು ಫಾರ್ಮ್ ಥರ ಬರುತ್ತೆ, ಇದರಲ್ಲಿ ಆಪ್ಷನ್ಸ್ ಇರುತ್ತೆ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಗೊತ್ತಿದೆಯಾ, ಯಾವಾಗ ಗೊತ್ತಾಯಿತು, ಎಷ್ಟು ದಿನದಿಂದ ನೀವು ಇದರ ಟಚ್ಚಲ್ಲಿದ್ದೀರಾ, ಇದರಿಂದ ಏನು ಅನಿಸುತ್ತೆ, ಇವೆಲ್ಲ ಬರಿಬೋದು, ಆರಾಮಾಗಿ ಉತ್ತರವನ್ನು ಪಡಿಬೋದು. ಗೂಗಲ್ ಸ್ಲೈಡ್ಸ್ ಅಂದರೆ ಪವರ್ ಪಾಯಿಂಟ್ ಇದ್ದಂಗೆ, ಗೂಗಲ್ ಡಾಕ್ಸ್ ಅಂದರೆ ವರ್ಡ್ ಡಾಕ್ಯುಮೆಂಟ್ ಇದ್ದಂಗೆ, ಫೋಂಟ್ ಅಂದರೆ ಬಿಡಿ ಅದು ಲಿಪಿ ಇದು ಸಂಬಂಧಿಸಿರೋದು, ಫೋಂಟ್ ಅಂದರೆ ಕಸ್ ಇದು ಬೋಲ್ಡ್ ಇಟ್ಯಾಲಿಕ್ ಆ ರೀತಿ ಮಾಡ್ಕೊಳ್ಳೋದು. ಹಾಗಾಗಿ ನಮ್ಮ ಉತ್ತರ ಗೂಗಲ್ ಫಾರ್ಮ್ಸ್ ಸರಿಯಾದ ಉತ್ತರ ಆಗಿದೆ. ಸೊ ಎಪ್ಪತ್ತ ಪ್ರಶ್ನೆ ಆಯ್ತು ಈಗ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಎಪ್ಪತ್ತೊಂದನೇ ಪ್ರಶ್ನೆ. ಸೊ ಇಂಗ್ಲೀಷ್ ವರ್ಷನ್ ಕ್ವಶನ್ ಇಲ್ಲಿದೆ. ಸೊ ನಾನು ಕನ್ನಡ ವರ್ಷನ್ನ ಈ ಕಡೆ ತೊಗೊಂಡಿದ್ದೀನಿ. ಸೊ ಏನಿದೆ, ಮೆಲ್ವಿನ್ ಮತ್ತು ಲೂಯಿಸ್ ರವರ ವಯಸ್ಸುಗಳು ಏಳು ಅನುಪಾತ ಹತ್ತರಲ್ಲಿದೆ ಮತ್ತು ಆರು ವರ್ಷಗಳ ತರುವಾಯ ಅವರ ಮನಸ್ಸಿ ವಯಸ್ಸಿನ ಅನುಪಾತ ಹದಿನೇಳು ಅನುಪಾತ ಇಪ್ಪತ್ತ್ಮೂರರಾಗುತ್ತದೆ. ಅವರ ವಯಸ್ಸಿನ ವ್ಯತ್ಯಾಸವೆಷ್ಟು ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನ ನಾವು ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಬರೋಣ, ಮೆಲ್ವಿನ್ ಮತ್ತು ಲೂಯಿಸ್ ಅವರ ವಯಸ್ಸನ್ನು ಏಳು ಎಕ್ಸ್ ಮತ್ತು ಹತ್ತು ಎಕ್ಸ್ ಅಂತ ತಗೊಳ್ಳೋಣ. ನಂತರ ಏನು ಹೇಳ್ತಾ ಇದ್ದಾರೆ, ಆರು ವರ್ಷಗಳ ತರುವಾಯ ಅಂತ ಹೇಳ್ತಾ ಇದ್ದಾರೆ. ಆರು ವರ್ಷಗಳ ನಂತರ ಏನಾಗಿರುತ್ತೆ, ಇವಾಗಿರೋ ಏಳು ಎಕ್ಸಿಗೆ ಆರನ್ನು ಕೂಡಿಸ್ಕೋತಾ ಇದ್ದೀನಿ, ಹತ್ತು ಎಕ್ಸಿಗೂ ಆರನ್ನು ಕೂಡಿಸ್ಕೋತಾ ಇದ್ದೀನಿ. ಸೊ ಇವೆರಡು ಯಾವುದಕ್ಕೆ ಸಮ, ಆವಾಗ ಹದಿನೇಳು ಅನುಪಾತ ಇಪ್ಪತ್ತ್ಮೂರು ಆಗುತ್ತಂತೆ. ಸೊ ಹಾಗಾಗಿ ಅವುಗಳ ಅನುಪಾತ ಅಂದರೆ ಭಾಗಾಕಾರ ಬರ್ಕೋತಾ ಇದ್ದೀನಿ. ಸೊ ಇದನ್ನು ಸುಲಭ ರೂಪಕ್ಕೆ ತಂದಾಗ ನನಗೆ ಎಕ್ಸ್ನ ಬೆಲೆ ಸಿಗ್ತಾ ಇದೆ ನಾಲ್ಕು. ಸೊ ಬಂದಂಥ ಎಕ್ಸ್ನ ಬೆಲೆಯನ್ನು ಈಗಾಗಲೇ ಅವರ ವಯಸ್ಸಿನ ವ್ಯತ್ಯಾಸವೇನು ಅಂತ ಕೇಳಿದ್ದಾರೆ. ಸೊ ಅವ್ರ ಈಗಿನ ವಯಸ್ಸು ಎಷ್ಟಪ್ಪ ಅಂದರೆ ಏಳು ನಾಲ್ಕಲೆ ಇಪ್ಪತ್ತೆಂಟು, ಹತ್ತು ನಾಲ್ಕಲೆ ನಲ್ವತ್ತು ಬಂತು. ಸೊ ನಲ್ವತ್ತು ಮತ್ತು ಇಪ್ಪತ್ತೆಂಟರ ವ್ಯತ್ಯಾಸ ನೋಡಿದಾಗ ಹನ್ನೆರಡು ಬರ್ತಾ ಇದೆ. ಹಾಗಾಗಿ ಅವರಿಬ್ಬರ ವ್ಯತ್ಯಾಸ, ವಯಸ್ಸಿನ ವ್ಯತ್ಯಾಸ ಎಷ್ಟು ಬರ್ತಾ ಇದೆ ಈಗಿಂದು ಹನ್ನೆರಡು ವರ್ಷಗಳು. ಇದೇ ಪ್ರಶ್ನೆಯನ್ನು ಆರು ವರ್ಷಗಳ ನಂತರದ ವ್ಯತ್ಯಾಸ ಎಷ್ಟು ಅಂತಲೂ ಕೇಳ್ಬೋದು. ಸೊ ಆರು ವರ್ಷಗಳ ನಂತರ ಅಂದರೆ ಇದು ಟೋಟಲ್ ಆಗುತ್ತೆ, ಇದನ್ನು ಕಳೆದು ಹೇಳಬೇಕಾಗತ್ತೆ.
ಹಾಗೆ ಇದೇ ಸೇಮ್ ಪ್ರಶ್ನೆಯನ್ನು ಆರು ವರ್ಷದ ಹಿಂದೆ ಅಂತಲೂ ಕೇಳ್ಬೋದು. ಸೊ ಇದೇ ರೀತಿ ವಿಧಾನವನ್ನು ಬಳಸಿ ಮಾಡಿ. ಮುಂದಿನ ಪ್ರಶ್ನೆ, ಜಾನ್ ಒಂದು ಕೆಲಸವನ್ನು ಆರು ಗಂಟೆಗಳಲ್ಲಿ ಮತ್ತು ಅದೇ ಕೆಲಸವನ್ನು ಸಾರಾ ಹನ್ನೆರಡು ಗಂಟೆಗಳಲ್ಲಿ ಪೂರ್ಣಗೊಳಿಸಿದರೆ ಆ ಕೆಲಸವನ್ನು ಒಟ್ಟಿಗೆ ಸೇರಿ ಪೂರ್ಣಗೊಳಿಸಲು ಅವರು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ ಅಂತ ಇದೆ. ಸೊ ಇದು ಸಿಂಪಲ್ ಆಗಿದೆ ಲೆಕ್ಕ. ಸೊ ಮೊದಲನೇದಾಗಿ ನಾವು ಜಾನ್ ಒಂದು ಗಂಟೆಯಲ್ಲಿ ಎಷ್ಟು ಕೆಲಸ ಮಾಡ್ತಾನೆ ಅಂತ ನೋಡೋಣ. ಸೊ ಆರು ಗಂಟೆ ಆಗಿದೆ, ಒಂದಾರು ಅಂಶ ಅಂದರೆ ಒಂದು ಗಂಟೆಯಲ್ಲಿ ಮಾಡೋ ಕೆಲಸ. ಸಾರಾನು ಸಹ ಒಂದು ಗಂಟೆಯಲ್ಲಿ ಒಂದು ಹನ್ನೆರಡು ಅಂಶ ಅಷ್ಟು ಕೆಲಸವನ್ನು ಮಾಡ್ತಾಳೆ. ಸೊ ನೆಕ್ಸ್ಟ್ ಇವರಿಬ್ಬರು ಸೇರಿ ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಇವರಿಬ್ಬರು ಸೇರಿ ಒಂದ್ನಾಲ್ಕು ಅಂಶ ಕೆಲಸವನ್ನು ಮಾಡ್ತಾರೆ. ಆದರೆ ಇಬ್ಬರು ಸೇರಿ ಎಷ್ಟು ಗಂಟೆಗಳಲ್ಲಿ ಕೆಲಸ ಮುಗಿಸ್ತಾರೆ ಅಂದರೆ ಅದರ ವ್ಯುತ್ಕ್ರಮ ನಾಲ್ಕು ಗಂಟೆಗಳಲ್ಲಿ ಕೆಲಸ ಮುಗಿಸ್ತಾರೆ. ಹಾಗಾಗಿ ನಮ್ಮ ಉತ್ತರ ನಾಲ್ಕು ಗಂಟೆಗಳು. ಮುಂದಿನ ಪ್ರಶ್ನೆ, ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಎ, ಬಿ ಮತ್ತು ಸಿ ಎಂದು ಹೇಳಲಾಗುವ ಪ್ರತಿಯೊಂದರ ಬೆಲೆ ಅನುಕ್ರಮವಾಗಿ, ಅಂದರೆ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ನಡೀತಾ ಇದೆ. ಸೊ ಅಲ್ಲಿ ಟಿಕೆಟನ್ನು ಇಟ್ಟಿದ್ದಾರೆ, ಒಂದು ಸಾವಿರ ರೂಪಾಯಿ ಟಿಕೆಟ್, ಐದುನೂರು ರೂಪಾಯಿ ಟಿಕೆಟ್, ಎರಡುನೂರು ರೂಪಾಯಿ ಟಿಕೆಟ್. ಸೊ ಇವುಗಳ ಅನುಪಾತ ಮೂರು ಅನುಪಾತ ಎರಡು ಅನುಪಾತ ಇದೆ, ಐದು ಇದೆ, ಅದಷ್ಟು ಮಾರಾಟ ಆಗುತ್ತೆ. ಸೊ ಎಲ್ಲ ಮಾರಾಟ ಆಗಿ ಒಟ್ಟು ದುಡ್ಡು ಎರಡೂವರೆ ಕೋಟಿ ಆಗ್ತದೆ. ಹಾಗಾದರೆ ಅವ್ರು ಏನು ಹೇಳ್ತಾರೆ, ಒಟ್ಟು ಎಷ್ಟು ಟಿಕೆಟ್ ಕಲೆಕ್ಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಸೊ ನಾವೊಂದು ಈ ಒಂದು ವಿಧಾನವನ್ನು ಬಳಸಿ ಮಾಡಿದ್ರೆ ಸುಲಭ ಆಗುತ್ತೆ. ಮೊದಲನೇದಾಗಿ ಆ ಟಿಕೆಟ್ಗಳು ಎಷ್ಟಂತ ಗೊತ್ತಿಲ್ಲ ನಮಗೆ, ಬಟ್ ಅದನ್ನು ಸುಲಭ ರೂಪಕ್ಕೆ ತಂದುಬಿಟ್ಟು ಮೂರು ಅನುಪಾತ ಎರಡು ಅನುಪಾತ ಐದು ಅಂದಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ, ಮೂರು ಎಕ್ಸ್ ಎರಡು ಎಕ್ಸ್ ಐದು ಎಕ್ಸ್ ಅಂತ ತಗೊಳ್ಳೋಣ. ಅಂದರೆ ಮೂರು ಎಕ್ಸ್ ಒಂದು ಸಾವಿರ ರೂಪಾಯಿ ಟಿಕೆಟು, ಎರಡು ಎಕ್ಸು ಐದುನೂರು ರೂಪಾಯಿ ಟಿಕೆಟು, ಐದು ಎಕ್ಸು ಎರಡು ನೂರು ರೂಪಾಯಿ ಟಿಕೆಟ್ ಮಾರಾಟ ಆಗಿದೆ. ಸೊ ಹಾಗಾಗಿ ನಾವೀಗೇನು ಮಾಡೋಣ, ಈ ಇದರಿಂದ ಗುಣಾಕಾರ ಮಾಡ್ತಾಯಿದ್ದೀನಿ. ಯಾಕಂದರೆ ಟೋಟಲ್ ಟಿಕೆಟ್ ಎಷ್ಟಿದೆಯೋ ಅಷ್ಟು ಎಲ್ಲ ಸೇರಿಸ್ಬಿಟ್ಟು ಎರಡೂವರೆ ಕೋಟಿ ಆಗಿದೆ. ಹಾಗಾಗಿ ಟೋಟಲ್ ಟಿಕೆಟ್ ಅಂದರೆ ಏನು, ಒಂದು ಸಾವಿರ ರೂಪಾಯಿದು ಮೂರು ಎಕ್ಸ್ ಟಿಕೆಟನ್ನು ಗುಣಿಸಿದ್ರೆ ಮೂರು ಸಾವಿರ ಎಕ್ಸ್ ಬಂತು, ಐದುನೂರು ಎರಡು ಎಕ್ಸ್ ಗುಣಿಸಿದ್ರೆ ಸಾವಿರ ಎಕ್ಸ್ ಬಂತು, ಎರಡು ನೂರಕ್ಕೆ ಐದು ಎಕ್ಸಿಂದ ಗುಣಿಸಿದ್ರೆ ಸಾವಿರ ಎಕ್ಸ್ ಬಂತು. ಸೊ ಇವೆಲ್ಲವನ್ನು ಕೂಡಿಸಿದ್ರೆ ಐದು ಸಾವಿರ ಎಕ್ಸ್ ಬಂತು. ಸೊ ಇಲ್ಲೆಲ್ಲ ಆಗಿಬಿಟ್ಟು ನನಗೆ ಎಕ್ಸ್ನ ಬೆಲೆ ಸಿಗ್ತಾ ಇದೆ ಐದು ಸಾವಿರ. ಸೊ ಇಲ್ಲಿ ಒಟ್ಟು ಟಿಕೆಟ್ ಎಷ್ಟು ಅಂತ ಕಂಡುಹಿಡಿಬೇಕಾದ್ರೆ ಈ ಐದು ಸಾವಿರಕ್ಕೆ ನೋಡಿ ಎಕ್ಸ್ ಐದು ಮೂರಲೆ ಎಷ್ಟಾಯಿತು, ಹದಿನೈದು ಸಾವಿರ ಆಯಿತು. ಸೊ ಹಾಗೆ ಮತ್ತೆ ಐದು ಸಾವಿರಕ್ಕೆ ಎರಡು ಎಕ್ಸ್ ಅಂದರೆ ಐದುನೂರು ರೂಪಾಯಿಂದು ಎರಡು ಎಕ್ಸ್ ಟಿಕೆಟ್ ಆಯಿತು. ಸೊ ಎಷ್ಟಾಯ್ತು ಟಿಕೆಟು, ಹದಿನೈದು ಸಾವಿರ ಹತ್ತು ಸಾವಿರ ಆಯಿತು, ಇಪ್ಪತ್ತೈದು ಸಾವಿರ ಆಯಿತು. ಸೊ ಲಾಸ್ಟಿಗೆ ಎರಡು ನೂರು ರೂಪಾಯಿ ಟಿಕೆಟು ಐದೈದಲೇ ಇಪ್ಪತ್ತೈದು ಸಾವಿರ ಆಯಿತು. ಸೊ ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಮೂವತ್ತೈದು ಸಾವಿರ, ಹದಿನೈದು ಸಾವಿರ, ಐವತ್ತು ಸಾವಿರ ಟಿಕೆಟ್ ಆಯಿತು. ಹಾಗಾಗಿ ನಮ್ಮ ಉತ್ತರ ಮೊದಲನೇದು ಐವತ್ತು ಸಾವಿರ ಟಿಕೆಟ್ಗಳು ಮಾರಾಟ ಆಯಿತು. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಒಬ್ಬ ಮನುಷ್ಯ ಪಿ ಸ್ಥಳದಿಂದ ಆರಂಭಿಸಿ ಏಳು ಗಂಟೆಗಳಲ್ಲಿ ಕ್ಯೂ ಸ್ಥಳವನ್ನು ತಲುಪುತ್ತಾನೆ. ಅವನು ಗಂಟೆಗೆ ಹತ್ತು ಕಿಲೋಮೀಟರ್ನಂತೆ ಒಂದಾಕು ಅಂಶ ಅಂದರೆ ಭಾಗದ ಒಂದು ದೂರವನ್ನು ಮತ್ತು ಗಂಟೆಗೆ ಹನ್ನೆರಡು ಕಿಲೋಮೀಟರ್ನಂತೆ ಉಳಿದ ದೂರವನ್ನು ಪ್ರಯಾಣಿಸ್ತಾನೆ. ಅಂದರೆ ಒಂದು ಜರ್ನಿಯನ್ನು ಅವನು ಏನು ಮಾಡಿದ್ದಾನೆ, ಒಂದು ಜರ್ನಿಯನ್ನು ಮಾಡುವಾಗ ಕಟ್ ಕಟ್ ಜರ್ನಿ ಮಾಡಿದ್ದಾನೆ. ಅಂದರೆ ಅರ್ಧ ಭಾಗ, ಒಂದು ಸ್ವಲ್ಪ ಭಾಗವನ್ನು ಹತ್ತು ಕಿಲೋಮೀಟರ್ ವೇಗದಲ್ಲಿ ಹೋಗಿದ್ದಾನೆ, ಇನ್ನು ಸ್ವಲ್ಪ ಭಾಗವನ್ನು ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಹೋಗಿದ್ದಾನೆ. ಹಾಗಾಗಿ ಇಲ್ಲಿ ಒಂದೇ ವೇಗದಲ್ಲಿ ಹೋಗಿರೋ ಹೋಗಿರದೇ ಇರೋದರಿಂದ ಸಪ್ರೇಟ್ ಸಪ್ರೇಟ್ ಲೆಕ್ಕಾಚಾರವನ್ನು ಮಾಡಿ ಈ ಒಂದು ಸಮಸ್ಯೆಯನ್ನು ಪರಿಹರಿಸಬೇಕಾಗಿದೆ. ಸೊ ನೋಡೋಣ ಯಾವ ರೀತಿ ಮಾಡಬೇಕು ಅಂತ. ಸೊ ಮೊದಲನೇದಾಗಿ ನಮಗೆ ವೇಗ, ದೂರ ಮತ್ತು ಕಾಲದ ಬಗ್ಗೆ ಸೂತ್ರ ಗೊತ್ತಿರಬೇಕು. ವೇಗ ಬರಬ್ಬರ್ ದೂರ ಭಾಗಿಸು ಕಾಲ. ಹಾಗೆ ನಮಗಿಲ್ಲಿ ಕಾಲ ಬೇಕಾಗಿದೆ, ಯಾಕಂದರೆ ಅವನು ಒಟ್ಟು ಏಳು ಗಂಟೆಗಳಲ್ಲಿ ತಲುಪಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಟ್ಟು ಕಾಲ ನಮಗೆ ಗೊತ್ತಿದೆ ಏಳು ಗಂಟೆ. ಹಾಗಾಗಿ ಇಲ್ಲಿ ಎರಡು ಜರ್ನಿ ಆಗಿರೋದ್ರಿಂದ, ಎರಡು ವಿವಿಧ ವೇಗದ ಜರ್ನಿ ಆಗಿರೋದ್ರಿಂದ ಕಾಲ ಒಂದು ಪ್ಲಸ್ ಕಾಲ ಎರಡು ಅಂತ ತಗೋತಾ ಇದ್ದೀನಿ. ಸೊ ಕಾಲ ರೂಪದಲ್ಲಿ ಬರ್ಕೋಬೇಕು. ದೂರ, ಮೊದಲನೇ ದೂರ ಎಷ್ಟು ನನಗೆ ಗೊತ್ತಿಲ್ಲ, ದೂರ ಎಕ್ಸ್ ಅಂತ ತಗೋತಾ ಇದ್ದೀನಿ. ಹಾಗಾಗಿ ಅದು ಎಷ್ಟು ದೂರವನ್ನು ಮಾಡಿದ್ದಾನೆ, ದೂರದ ಒಂದಾಕಾಂಶನ ಅವನು ಮುಗಿಸಿದ್ದಾನೆ ಅಂತ ಹೇಳ್ತಾರೆ. ಸೊ ಒಂದಾಕಾಂಶನ ಎಷ್ಟು ವೇಗದಲ್ಲಿ ಮುಗಿಸ್ದ, ಹತ್ತು ಕಿಲೋಮೀಟರ್ ವೇಗದಲ್ಲಿ ಮುಗಿಸ್ದ. ಪ್ಲಸ್ ನೆಕ್ಸ್ಟ್ ಉಳಿದ ಭಾಗ ಎಷ್ಟಾಯಿತು, ಒಂದನೇ ಭಾಗ ಒಂದಾಕಾಂಶ ಅಂದರೆ ಉಳಿದ ಭಾಗ ಒಂದರಲ್ಲಿ ಸಂಪೂರ್ಣ ದೂರ ಅಂದರೆ ಒಂದು ಅಂತ ತಗೊಂಡ್ರೆ ಒಂದಾಕಾಂಶ ಭಾಗ ಅವಾಗ ಮುಗಿಸ್ದ ಅಂದರೆ ಮೂರ್ನಾಲ್ಕು ಅಂಶ ಉಳೀತು ಮತ್ತೆ. ಹಾಗಾಗಿ ಮೂರ್ನಾಲ್ಕು ಅಂಶ ಎಕ್ಸ್ ಭಾಗಿಸು ಅದನ್ನು ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಮುಗಿಸ್ದ. ಒಟ್ಟು ಸೇರಿ ಎಷ್ಟು ಕಾಲದಲ್ಲಿ ಮುಗಿಸ್ದ, ಏಳು ಗಂಟೆಯಲ್ಲಿ ಮುಗಿಸ್ತಾ ಇದ್ದಾನೆ. ಹಾಗಾಗಿ ಇದ್ರದ್ದು ಇದ್ರದ್ದು ಟೈಮ್ ರೂಪದಲ್ಲಿ ನಾನು ಬರ್ಕೊಂಡಿರೋದು ಏಳು ಬಂತು. ಸೊ ಈಗ ಇಲ್ಲಿ ಇದನ್ನು ಸುಲಭ ರೂಪಕ್ಕೆ ತಂದಾಗ ಎಕ್ಸ್ನ ಬೆಲೆ ಬರ್ತೈತೆ ಎಂಬತ್ತು. ಹಾಗಾಗಿ ನಮಗೆ ಆ ಪಿ ಮತ್ತು ಕ್ಯೂ ನಡುವಿನ ದೂರ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಎಷ್ಟು ಬಂತು ನಮಗೆ, ಎಂಬತ್ತು ಕಿಲೋಮೀಟ್ರ್ ಬಂತು. ಒಂದು ಅಂಶದಿಂದ ಒಂದನ್ನು ಕಳೆದಾಗ ಭಿನ್ನರಾಶಿ ಒಂದು ಮೂರು ಅಂಶ ಆಗುತ್ತದೆ ಮತ್ತು ಅದರ ಛೇದಕ್ಕೆ ಎಂಟನ್ನು ಸೇರಿಸಿದಾಗ ಅದು ಒಂದ್ನಾಲ್ಕು ಅಂಶ ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಾವು ಆ ಭಿನ್ನರಾಶಿ ನಮ್ಗೆ ಗೊತ್ತಿಲ್ಲ, ಎಕ್ಸ್ ಅಂಶವನ್ನು ಮತ್ತು ಛೇದ ವಾಯ್ ಅಂತ ತಗೊಳ್ಳೋಣ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಏನು ಕೊಟ್ಟಿದ್ದಾರೆ, ಒಂದನ್ನು ಕಳೆದಾಗ ಅಂತ ಕೊಟ್ಟಿದ್ದಾರೆ. ಸೊ ನಾನು ಅಂಶದಿಂದ ಒಂದನ್ನು ಕಳೀತಾ ಇದ್ದೀನಿ, ಛೇದ ಹೇಗಿದೆಯೋ ಹಾಗೆ ಬರದೆ ಎಷ್ಟಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಒಂದು ಮೂರು ಅಂಶ. ಸೊ ಇದನ್ನು ಆ ಕಡೆ ಈ ಕಡೆ ತಗೊಂಡೋಗಿ ಒಂದು ಸಮೀಕರಣವನ್ನು ಮಾಡಿಕೊಂಡೆ, ಮೂರು ಎಕ್ಸ್ ಮೈನಸ್ ವೈ ಬರಬ್ಬರ್ ಐದು. ಹಾಗೆ ಇನ್ನೊಂದು ಮುಂದುವರೆದು ಹೋಗ್ತಾ ಇದ್ದಾರೆ ಮತ್ತೆ ಅದರ ಛೇದಕ್ಕೆ ಎಂಟನ್ನು ಸೇರಿಸಿದಾಗ ಅಂತ. ಸೊ ಅಂಶ ಎಕ್ಸ್ ಹಾಗೆ ಇಡ್ತೀನಿ, ಛೇದಕ್ಕೆ ವೈ ಪ್ಲಸ್ ಎಂಟು ಸೇರಿಸ್ಕೊಂಡೆ. ಸೊ ಅವಾಗ ಏನು ಬರ್ತಾ ಇದೆ, ಒಂದ್ನಾಲ್ಕು ಅಂಶ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಒಂದ್ನಾಲ್ಕು ಅಂಶ ಅಂತ ಬರ್ಕೊಂಡೆ. ಸೊ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಾಲ್ಕು ಎಕ್ಸ್ ಮೈನಸ್ ವೈ ಬರಾಬರ್ ಎಂಟು ಬಂತು. ಸೊ ಈಗ ನಾವು ಸಾಲ್ವ್ ಮಾಡೋಣ, ಎಕ್ಸ್ ಮತ್ತು ವೈ ಕಂಡುಹಿಡಿಬೇಕು. ಸೊ ಏನು ಮಾಡೋಣ, ಎಕ್ಸ್ ಮತ್ತು ವೈ ಸಾಲ್ವ್ ಮಾಡಲಿಕ್ಕೆ ಸೊ ಇಲ್ಲಿ ವೈ ವೈ ಕ್ಯಾನ್ಸಲ್ ಆಗುತ್ತೆ. ಸೊ ಎಕ್ಸ್ನ ಬೆಲೆ ಐದು ಬರ್ತಾ ಇದೆ. ಹಾಗೆ ಬಂದಂಥ ಎಕ್ಸ್ ಬೆಲೆಯನ್ನು ಇವೆರಡರಲ್ಲಿ ಯಾವುದರಲ್ಲೂ ಒಂದರಲ್ಲಿ ಹಾಕಿಬಿಟ್ರೆ ಆಯಿತು. ಸೊ ನಮಗೆ ವೈನ ಬೆಲೆ ಸಿಕ್ತು. ಸೊ ಎಕ್ಸ್ ವೈ ಸಿಕ್ತು. ಹಾಗಾಗಿ ಬಂದಂಥ ಭಿನ್ನರಾಶಿ ಯಾವುದು, ಎಕ್ಸ್ನ ಬೆಲೆ ಐದು ಮೇಲ್ಗಡೆ ಹಾಕಿ, ಛೇದಕ್ಕೆ ವೈ ಕೆಳಗಡೆ ಹಾಕಿ. ಸೊ ಐದು ಹನ್ನೆರಡು ಅಂಶ ಬಂತು. ಹಾಗಾಗಿ ನಮ್ಮ ಉತ್ತರ ಐದು ಹನ್ನೆರಡು ಅಂಶ.
ಎಪ್ಪತ್ತಾರನೇ ಪ್ರಶ್ನೆ, ಎ ಮತ್ತು ಬಿ ಎರಡು ಪೈಪ್ಗಳು ಅನುಕ್ರಮವಾಗಿ ಹದಿನೈದು ನಿಮಿಷಗಳು ಮತ್ತು ಇಪ್ಪತ್ತು ನಿಮಿಷಗಳಲ್ಲಿ ಒಂದು ಟ್ಯಾಂಕನ್ನು ಭರ್ತಿ ಮಾಡುತ್ತವೆ ಅಂತ ಇದೆ. ಎರಡು ಪೈಪ್ ಇದೆ, ಹಾಗೆ ಎರಡು ಪೈಪ್ಗಳನ್ನು ಒಟ್ಟಿಗೆ ತೆರೆಯಲಾಗಿದೆ. ಸೊ ಎರಡು ಪೈಪ್ನು ಒಟ್ಟಿಗೆ ತೆರೀತಾರೆ. ನಾಲ್ಕು ನಿಮಿಷದ ನಂತರ ಎ ಪೈಪ್ ಸ್ಥಗಿತಗೊಂಡಿದೆ. ಅಂದರೆ ಎ ಪೈಪ್ ಏನಾಗುತ್ತೆ, ನಾಲ್ಕು ನಿಮಿಷ ನೀರು ಬಂದುಬಿಟ್ಟು ಆಫ್ ಆಗಿಬಿಡುತ್ತೆ. ಸೊ ನಂತರ ಬಿ ಪೈಪು ಕಂಟಿನ್ಯೂ ಮಾಡುತ್ತೆ ನೀರು ತುಂಬಲಿಕ್ಕೆ. ಹಾಗಾಗಿ ಈ ಒಂದು ಸಮಸ್ಯೆಯಲ್ಲಿ ಒಟ್ಟು ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ಸಮಯದ ಅಗತ್ಯವಿದೆ ಕೇಳ್ತಾ ಇದ್ದಾರೆ. ಟ್ಯಾಂಕನ್ನು ಭರ್ತಿ ಮಾಡಲಿಕ್ಕೆ ಎಷ್ಟು ಸಮಯದ ಅಗತ್ಯ ಅಗತ್ಯವಿದೆ ಕೇಳ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಒಂದು ನೆನ್ಪು ಮಾಡ್ಕೋಬೇಕು ನಾವು, ಇಲ್ಲಿ ಬಿ ಪೈಪು ಎಷ್ಟು ಟೈಮಲ್ಲಿ ಮು ತುಂಬಿತು ತುಂಬಿಸ್ತು ಟ್ಯಾಂಕನ್ನು ಅಂತ ಕೇಳಿಲ್ಲ ಪ್ರಶ್ನೆ. ಒಟ್ಟು ಟ್ಯಾಂಕನ್ನು ಭರ್ತಿ ಮಾಡಲು ನಮ್ಗೆ ಒಟ್ಟು ಎಷ್ಟು ಸಮಯ ಬೇಕಾಯಿತು ಅಂತ ಕೇಳ್ತಾ ಇದ್ದಾರೆ. ಈಗಾಗಲೇ ನಾಲ್ಕು ನಿಮ್ ನಿಮಿಷ ಎರಡೂ ಸೇರಿ ತುಂಬಿವೆ, ಅದು ಬಿಟ್ಟು ಉಳಿದಿರೋದನ್ನು ಬಿ ತುಂಬಿದೆ. ಗೊತ್ತಾಯ್ತಾ? ಎಲ್ಲ ಸೇರಿಸಿ ನಾವು ಟೈಮನ್ನು ಕೌಂಟ್ ಮಾಡಿದ್ರೆ ಮಾತ್ರ ಸರಿಯಾದ ಉತ್ತರ ಸಿಗ್ಲಿಕ್ಕೆ ಸಾಧ್ಯ. ಸೊ ಮೊದಲನೇದಾಗಿ ಏನು ಮಾಡೋಣ, ಒಂದು ನಿಮಿಷದಲ್ಲಿ ಎ ಎಷ್ಟು ತುಂಬ್ತದೆ ಅಂತ ನೋಡೋಣ. ಈ ಹಿಂದೆ ಒಂದು ಕೆಲಸದ ಬಗ್ಗೆ ಇದೇ ರೀತಿ ಒಂದು ಸಮಸ್ಯೆ ಬಂದಿತ್ತು. ಒಂದು ನಿಮಿಷದಲ್ಲಿ ಎ ತುಂಬುವುದು ಒಂದು ಹದಿನೈದು ಅಂಶ, ಒಂದು ನಿಮಿಷದಲ್ಲಿ ಬಿ ತುಂಬುವುದು ಒಂದು ಇಪ್ಪತ್ತು ಅಂಶ ಅಂತ ತಗೊಳ್ಳೋಣ. ಸೊ ಹಾಗೆ ಇಬ್ಬರು ಎರಡು ಸೇರಿ ಎಷ್ಟು ತುಂಬ್ತದೆ, ಏಳು ಅರವತ್ತು ಅಂಶ ತುಂಬ್ತದೆ. ಆದರೆ ನಾವು ಒಂದು ನೆನ್ಪಿಟ್ಕೋಬೇಕು, ಎರಡು ಸೇರಿ ಏಳು ಅರವತ್ತು ಅಂಶರಷ್ಟು ತುಂಬುತ್ತದೆ ಒಂದು ನಿಮಿಷದಲ್ಲಿ. ಆದರೆ ಎಷ್ಟು ನಿಮಿಷ ಅದು ಆನ್ ಆಗಿತ್ತು? ನಾಲ್ಕು ನಿಮಿಷಗಳಲ್ಲಿ. ಹಾಗಾಗಿ ನಾಲ್ಕು ನಿಮಿಷದಲ್ಲಿ ಎಷ್ಟು ಟ್ಯಾಂಕನ್ನು ತುಂಬ್ತದೆ ಅಂದರೆ ಇಪ್ಪತ್ತೆಂಟು ಅರವತ್ತು. ಹಾಗಾದರೆ ಎ ಮತ್ತು ಈಗ ಎ ಮತ್ತು ಬಿ ಎರಡು ಪೈಪ್ಗಳು ಸೇರಿ ನಾಲ್ಕು ನಿಮಿಷದಲ್ಲಿ ಈಗಾಗಲೇ ಟ್ಯಾಂಕನ್ನು ಇಷ್ಟು ತುಂಬಿದೆ. ಹಾಗಾದರೆ ಉಳಿದ ಭಾಗ ಎಷ್ಟಿದೆ? ಟೋಟಲ್ ಟ್ಯಾಂಕ್ನ ಭಾಗವನ್ನು ಒಂದು ಅಂತ ತಗೊಂಡ್ರೆ ಒಂದರಲ್ಲಿ ಇಪ್ಪತ್ತೆಂಟು ಅರವತ್ತು ಅಂಶ ಕಳೆದರೆ ಮೂವತ್ತೆರಡು ಅರವತ್ತು ಅಂಶ ಉಳಿಯಿತು. ಸೊ ಬಿ ಮಾತ್ರ ಸೇರಿ ಎಷ್ಟು ತುಂಬತ್ತೆ ಅಂದರೆ ಮೂವತ್ತೆರಡು ಅರವತ್ತಕ್ಕೆ ಇದರಿಂದ ಭಾಗಿಸ್ಬಿಟ್ರೆ ಆಯಿತು. ಈಗ ಹತ್ತು ನಿಮಿಷ ನಲ್ವತ್ತು ಸೆಕೆಂಡ್ ಬಂತು. ಹಾಗಾದರೆ ಈಗ ಟ್ಯಾಂಕ್ ತುಂಬಲು ಟೋಟಲ್ ಎಷ್ಟು ಟೈಮ್ ಯೂಸ್ ಆಗಿದೆ? ಮೊದಲ ನಾಲ್ಕು ನಿಮಿಷ ಎ ಮತ್ತು ಬಿ ಸೇರಿ ತುಂಬಿರೋದು, ಹಾಗೆ ಕೊನೆಯ ಹತ್ತು ನಿಮಿಷ ನಲ್ವತ್ತು ಸೆಕೆಂಡು ಬಿ ಮಾತ್ರ ಸೇರಿ ತುಂಬಿರೋದು. ಸೊ ಒಟ್ಟು ಸೇರಿ ಹದಿನಾಲ್ಕು ನಿಮಿಷ ನಲ್ವತ್ತು ಸೆಕೆಂಡ್ ಆಯಿತು. ಸೊ ಹಾಗಾಗಿ ನಮ್ಮ ಉತ್ತರ ಯಾವುದು? ಹದಿನಾಲ್ಕು ನಿಮಿಷ ನಲವತ್ತು ಸೆಕೆಂಡ್. ಹಾಗೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಉತ್ತರ ಕೊಡ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.